ನಡೆಯಲಾಗದ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಾರೆ. ನಡೆದುಕೊಂಡು ಬರುವಂತಹ ಒಂದು ಬಾಲಕ ಕಟ್ಟಿಗೆಯ ಕಟ್ಟನ್ನು ತಲೆಯಲ್ಲಿ ಹಿಡ್ಕೊಂಡು ಮನೆ ತನಕ ತಲುಪಿಸುತ್ತಾರೆ. ಆ ಸಮಯವು ವೃದ್ಧೆಯು ಹೇಳಿದಂತಹ ಒಂದು ವಿಚಾರವಿದೆ, ಸುಂದರವಾದ ಸ್ವಭಾವದ ಒಡಮೆಯಾಗಿದೆ. ನನ್ನ ವಿಶ್ವಾಸವನ್ನು ಕ್ಷಯಿಸುವಂತೆ ಆಡುವ ಒಂದು ವ್ಯಕ್ತಿ ಇದ್ದಾನೆ ಮೊಹಮ್ಮದ್, ಜಾಗೃತರಾಗಿರಬೇಕು. ಮೊಹಮ್ಮದ್ ಎಂಬ ಈ ಬಾಲಕ ನಾನಾಗಿದ್ದೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರಸೂಲಿಲ್ಲಾಹ್ ವಅಲಾ ಆಲಿಹಿ ವಸಹ್ಬಿಹಿ ಅಲ್ ಫಾಯಿಜೀನ ಬಿರಿದಲ್ಲಾಹ್ ಅಜ್ಮഈನ್, ಅಮ್ಮಾ ಬಅದ್. ಗೌರವಾನ್ವಿತ ವೇದಿಕೆಯಲ್ಲಿರುವಂತಹ ವಾಲಮುಂಡು ಉಸ್ತಾದ್ ಹಾಫಿಲ್ ಶರೀಫ್ ಸಕಾಫಿ ಅಲ್ ಅರ್ಷದಿ ಉಸ್ತಾದ್ ಹಾಗೂ ಖಲೀಫಾ ಚಾರಿಟೇಬಲ್ ಟ್ರಸ್ಟ್ ಇದರ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಬಹಳ ಉದಾತ್ತವಾದಂತಹ ಒಂದು ಕಾರ್ಯಕ್ರಮಕ್ಕೆ ಅಡಿಗಲ್ಲನ್ನು ಹಾಕಿದಂತಹ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಇದು ಅವಿಸ್ಮರಣೀಯ ಎಂಬುದಕ್ಕೆ ಎರಡು ಮಾತಿಲ್ಲ. ಮನುಷ್ಯರು ಪರಸ್ಪರ ಸಹಾಯಿಗಳಾಗಿರಬೇಕು, ಇದು ಇಸ್ಲಾಮಿನ ತತ್ವ. ಯಾವ ಒಂದು ಊರಿನಲ್ಲಿ ಒಂದು ಮುಸ್ಲಿಮನಿರುತ್ತಾನೋ, ನೈಜವಾದ ಮುಸ್ಲಿಂ, ಇಸ್ಲಾಮಿನ ಆಶಯ ಆದರ್ಶ ನೀತಿ ನಿಯಮ ರೀತಿ ರಿವಾಜುಗಳನ್ನು ಅಳವಡಿಸಿಕೊಂಡು ಜೀವಿಸುವ ಒಂದು ಮುಸ್ಲಿಂ ಯಾವ ಊರಿನಲ್ಲಿರುತ್ತಾನೋ ಅಲ್ಲಿ ಸಮಸ್ಯೆಗಳಿಲ್ಲ, ಅಲ್ಲಿ ಉಪಟಳ ಉಪಟಳಗಳಿಲ್ಲ, ತೊಂದರೆಗಳಿಲ್ಲ, ಇಶ್ಯೂಗಳಿಲ್ಲ. ಸಮಸ್ಯೆಗಳಿಗೆ ಸಂಪೂರ್ಣವಾದಂತಹ ಪರಿಹಾರವನ್ನು ಎಕ್ಸ್ಪೆಕ್ಟ್ ಮಾಡುವಂತಹ ಒಂದು ಏಕೈಕ ಧರ್ಮ ಇದ್ದರೆ ಅದು ಇಸ್ಲಾಂ ಮಾತ್ರ. ಸಹೋದರರೇ, ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಮ್ಮ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಅಕ್ರಿಮ್ ಜಾರಕ್ ವಲೌ ಕಾನ ಕಾಫಿರ. ನಿನ್ನ ನೇಬರ್, ನಿನ್ನ ಮನೆಯ ಸುತ್ತಲಿರುವಂತಹ, ನಿನ್ನ ಮನೆಯ ಸುತ್ತಲೂ ಜೀವಿಸುತ್ತಿರುವಂತಹ ವ್ಯಕ್ತಿ, ಅದು ಯಾರಾದರೂ ಸರಿ, ಮುಸ್ಲಿಮನಾಗಿರಲಿ ಅಮುಸ್ಲಿಮನಾಗಿರಲಿ, ಯಾವ ತತ್ವವನ್ನು ಅಳಗೊ ಅಳವಡಿಸಿಕೊಂಡು ಜೀವಿಸುವವನಾಗಿರಲಿ, ನೀನು ಅವನನ್ನು ಗೌರವಿಸಬೇಕು, ಅವನಿಗೆ ರೆಸ್ಪೆಕ್ಟ್ ಕೊಡಬೇಕು. ಈ ತತ್ವವನ್ನು, ಈ ಒಂದು ಸಂದೇಶವನ್ನು ಮುಸ್ಲಿಂ ಜಗತ್ತಿಗೆ ನೀಡಿದ ಏಕೈಕ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ತನ್ನ ಜೀವನದಲ್ಲಿ ಹೇಳುತ್ತಾ ಅದನ್ನು ತೋರ್ಪಡಿಸಿದಂತಹ ಪ್ರವಾದಿಯಾಗಿದ್ದರು ಮುಹಮ್ಮದ್ ಮುಸ್ತಫಾ. ತಮಗೆ ಗೊತ್ತಿರುವಂತಹ ವಿಚಾರವಾಗಿದೆ ಸಹೋದರರೇ, ತನ್ನ ಜೀವಿತ ಕಾಲದಲ್ಲಿ ಸಂಭವಿಸಿದ ಒಂದು ಘಟನೆಗಳು, ಚಿರಪರಿಚಿತವಾದಂತಹ ಒಂದು ಘಟನೆ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮಕ್ಕಾ ಪರಿಸರದಲ್ಲಿ ನಡೆದುಕೊಂಡು ಹೋಗುವ ಒಂದು ಕಾಲದಲ್ಲಿ, ಒಂದು ಸಮಯದಲ್ಲಿ, ಒಂದು ವೃದ್ಧೆಯಾದ ಒಂದು ವೃದ್ಧೆಯಾದಂತಹ ಒಂದು ವೃದ್ಧೆಯು ತಲೆಯಲ್ಲಿ ಹೊತ್ತು ಭಾರವನ್ನು ಹೊತ್ತುಕೊಂಡು ನಡೆಯಲಾಗದ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಾರೆ. ಆ ಸಂದರ್ಭದಲ್ಲಿ ನಡೆದುಕೊಂಡು ಬರುವಂತಹ ಒಂದು ಬಾಲಕ ಅವರ ಆ ಒಂದು ಕಟ್ಟಿಗೆಯ ಕಟ್ಟನ್ನು ತಲೆಯಲ್ಲಿ ಹಿಡ್ಕೊಂಡು ಅವರ ಮನೆ ತನಕ ತಲುಪಿಸುತ್ತಾರೆ. ಆ ಸಮಯವು ಆ ವೃದ್ಧೆಯಾದಂತಹ ಆ ವೃದ್ಧೆಯು ಹೇಳಿದಂತಹ ಒಂದು ವಿಚಾರವಿದೆ ಸಹೋದರರೇ, ನೀನು ಬಹಳ ಜಹ ಬಹಳ ಒಂದು ಸುಂದರವಾದ ಸ್ವಭಾವದ ಒಡಮೆಯಾಗಿದ್ದಿ, ನಿನಗೆ ಒಳ್ಳೆಯ ಸ್ವಭಾವ ಇದೆ, ಆದರೆ ನೀನು ಮೊಹಮ್ಮದನನ್ನು ಜಾಗೃತ ಮಾಡಬೇಕು, ನಿನ್ನ ವಿಶ್ವಾಸವನ್ನು ಕ್ಷಯಿಸುವಂತೆ ಮಾಡುವ ಒಂದು ವ್ಯಕ್ತಿ ಇದ್ದಾನೆ ಮೊಹಮ್ಮದ್, ಜಾಗೃತರಾಗಿರಬೇಕು. ಆ ವ್ಯಕ್ತಿ ಆ ವೃದ್ಧೆಗೆ ಈ ಮೊಹಮ್ಮದ್ ಎಂಬ ಈ ಬಾಲಕ ಹೇಳಿದ ವಿಚಾರವೇನು ಗೊತ್ತೇ? ಆ ಬಾಲಕ, ಆ ಮೊಹಮ್ಮದ್ ಎಂಬ ವ್ಯಕ್ತಿ ನಾನಾಗಿದ್ದೇನೆ. ಈ ಒಂದು ಸಂದೇಶವನ್ನು ಅವರಿಗೆ ನೀಡುವ ಮೂಲಕ ಕೇವಲ ನಾಲಗೆಯಲ್ಲ, ತನ್ನ ಶರೀರದಲ್ಲಿ ತೋರ್ಪಡಿಸುವ ಮೂಲಕ, ಒಲವು ಕಾನ ಕಾಫಿರ, ಅನ್ಯ ಧರ್ಮ ಧರ್ಮೀಯನಾದರೂ ಕೂಡ, ಸಹೋದರ ಧರ್ಮೀಯನಾದರೂ ಕೂಡ, ನೀನು ಸಂತೋಷದಲ್ಲಿ, ನೀನು ಎಲ್ಲಾ ವಿಚಾರಗಳಲ್ಲಿ ಭಾಗಿಯಾಗುವ ಮೂಲಕ ನೀನು ಒಂದು ಉದಾತ್ತವಾದೊಂದು ಸಂದೇಶವನ್ನು ನೀಡಬೇಕು ಎಂದು ಕಲಿಸಿದ ಪ್ರೊಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಮರೆಯಲಿಕ್ಕೆ ಸಾಧ್ಯವಿಲ್ಲ ಸಹೋದರ. ಅದರ ಭಾಗವಾಗಿ, ಅದರ ಅಂಗವಾಗಿ ಇದೆಲ್ಲ ನಮಗೆ ಗೋಚರಿಸುವುದು. ನಾವು ಪರಸ್ಪರ ಸಹಾಯ ಮಾಡುವುದು, ಪರಸ್ಪರ ಬ್ಲಡ್ ನೀಡುವ ಮೂಲಕ, ರಕ್ತದಾನ ನೀಡುವ ಮೂಲಕ, ಆಂಬ್ಯುಲೆನ್ಸ್ಗಳನ್ನು ನೀಡುವ ಮೂಲಕ, ಮನುಷ್ಯ ಮನುಷ್ಯರನ್ನು ಪ್ರೀತಿಸುವ ಮೂಲಕ ಉದಾತ್ತವಾದ ಸಂದೇಶವನ್ನು ಕಲಿತದ್ದು ಪ್ರೊಫೆಟ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಿಂದಾಗಿದೆ ಎಂಬುದನ್ನು ಮರೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದುದರಿಂದ ಪ್ರೊಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಅಖ್ರಿಮ್ ಜಾರಕ್, ನಿನ್ನ ನೇಬರ್ ನಿನ್ ಬಹು ಗೌರವಿಸು, ಒಲವುಕಾನ ಕಾಫಿರ, ಅವನು ಯಾವ ಧರ್ಮೀಯನಾದರೂ ಸರಿ ಎಂಬ ಆ ಒಂದು ಮಾತಿನ ತಾತ್ಪರ್ಯವಾಗಿದೆ. ಇಂದು ನಮ್ಮ ಸುತ್ತಮುತ್ತಲಿನಲ್ಲಿ ನಡೆಯುವಂತಹ ಸಹಾಯಗಳು, ನೆರವುಗಳು ಅದರ ಭಾಗವಾಗಿದೆ. ಇಂದು ಇಲ್ಲಿ ಹಬೀಬ್ರವರ ಸ್ಮರಣಾರ್ಥವಾಗಿ ನಡೆಯುವ ಕಾರ್ಯಕ್ರಮ ಸರ್ವವನ್ನು ಸೃಷ್ಟಿಕರ್ತನು ಸ್ವೀಕರಿಸಲಿ ಎಂಬ ನುಡಿಯೊಂದಿಗೆ ವಆಖಿರ್ ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.